Hi friends, welcome to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ವ್ಲಾಗ್ ಶುರು ಮಾಡೋ ಥರ ಇರಲಿಲ್ಲ. ಇವತ್ತೊಂದು ವ್ಲಾಗ್ ಹಾಕಿದ್ವಿ. ಸೊ ಅದಕ್ಕೊಂದಷ್ಟು ಉತ್ತರಗಳನ್ನ ಕೊಡಬೇಕು ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಮಾತಾಡೋಣ, ಹೇಳೋಣ ಅದ್ರ ಬಗ್ಗೆ ಅಂದ್ಬಿಟ್ಟು ನನಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ವ್ಲಾಗ್ ಶುರು ಮಾಡೋಣ. ಪಟ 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 ಅಂತ ಎಲ್ಲ ತಿಳಿಸ್ತೀನಿ. ಆ್ಯಂಡ್ ಇವತ್ತಿನ ಬೆಳಗ್ಗೆ ಬಂದು ದೋಸೆ ಮತ್ತು ಚಟ್ನಿ ಮಾಡಿದೆ. ಅಪ್ಪ ಅಮ್ಮ ನಮ್ಮ ಮನೆಯಲ್ಲೇ ಇದ್ದಾರೆ. ಸೊ ಇದು ಇವತ್ತು ಬಂದು ಸ್ಯಾಟರ್ಡೆ ವ್ಲಾಗ್ ಇದು. ಓಕೆ, ಸ್ಯಾಟರ್ಡೆ ಟೈಮ್ ಬಂದು ಇವಾಗ 1 ಗಂಟೆ ಟೈಮ್. ಓಕೆ, 1 ಗಂಟೆ ಆದರೂ ಇಲ್ಲೇ ಇದ್ದೀನಿ, ಶಾಪ್ಗೆ ಹೋಗಿಲ್ಲ ನಾನು. ಅಡುಗೆ ಎಲ್ಲ ಮಾಡಿಟ್ಟೆ. ಅಡುಗೆ ಎಲ್ಲ ಮಾಡಿ ಬೆಳಗ್ಗೆ ತಿಂಡಿ ಅದು ಹೇಳ್ದಂಗೆ ದೋಸೆ ಚಟ್ನಿ ಆಯಿತು. ಇನ್ನು ಅಡುಗೆ ಬಂದು ತೋರಿಸ್ತೀನಿ. ಇನ್ನು ಅಡುಗೆ ಬಂದು ಬಸ್ಸಾರು ಮಾಡಿದ್ದೀನಿ. ಇಲ್ಲಿ ಬಸ್ಸಾರು ಸೂಪರ್, ಮೊಳಕೆ ಹುಳ್ಳಿಕಾಳು ಬಸ್ಸಾರು ಮಾಡಿದ್ದೀನಿ. ಇನ್ನು ಸ್ವಲ್ಪ ದೋಸೆ ಇಲ್ಲಿದೆ. ಇವಾಗ ಇನ್ನು ಮುದ್ದೆ ಮಾಡಬೇಕು. ಸೊಪ್ಪು ಮೊಳಕೆ ಹುಳ್ಳಿಕಾಳು ಹಾಕಿ ಪಲ್ಯ ಮಾಡಿಟ್ಟಿದ್ದೀನಿ. ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ. ಸೊ ಇವಾಗ ಆಯಿತು, ಮುದ್ದೆ ಒಂದು ಮಾಡಬೇಕು. ನಾನು ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊರ್ಬೇಕು. ಇಷ್ಟವರೆಗೂ ಕೆಲಸನೇ ಆಯಿತು. ಸೊ ಅದಕ್ಕೋಸ್ಕರ ಅಪ್ಪ ಅಮ್ಮ ಬಂದು ಏನು ಮಾಡ್ತಾವ್ರು ತೋರಿಸ್ತೀನಿ ಬನ್ನಿ. ಫಸ್ಟು ಟೈಮ್ ಬಂದು 1 ಗಂಟೆ, ಕೆಲಸ ಎಲ್ಲ ಇವಾಗ ಆಯಿತು. ಅಪ್ಪ ಅಮ್ಮ ನೋಡಿ ಆರಾಮಾಗಿ ಮಲ್ಕೊಂಡವ್ರೆ, ಮಲ್ಕೊಂಡವ್ರೆ. ಮಿಲನ್ ಅಣ್ಣ ಬಂದು ಹೋಮ್ವರ್ಕ್ ಬರ್ಕೋತವನೆ, ಬರ್ಕೊಳ್ಳಿ ಅಂತ ಸುಮ್ಮ ಬಿಟ್ಟಿದ್ದೀನಿ. ಶಾಪ್ ಹತ್ರ ಹೋಗು ಅಂದೆ, ಹೋಗಿಲ್ಲ. ಇಲ್ಲಿ ಹಾಯ ಮಲ್ಕೊಂಡವ್ರೆ. ಓಕೆ, ಇದನ್ನು ಯಾಕೆ ತೋರಿಸ್ದೆ ಅಂದರೆ ಮಿಲನ್ ಬಂದು ಅಲ್ಲಿ ಬರ್ಕೊತ, ಅದು ಹೇಳ್ದಂಗೆ ಶಾಪ್ ಹತ್ರ ಹೋಗು ಅಂತ ಹೇಳಿದೆ. ಅವನು ಇಲ್ಲೇ ಬರ್ಕೋತೀನಿ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಬರ್ಕೊತವನೆ. ಎಲ್ಲೋ ಹೊತ್ತಿನಲ್ಲಿ ಹೋಮ್ವರ್ಕ್ ಏನಿದೆ ಅದು ಬರ್ಕೊ ಅಂತ ಹೇಳಿದೆ. ರಕ್ಷಿತ್ ಫೋನ್ ಮಾಡಿದ, ಸೊ ಅದರಿಂದ ಮಾತಾಡ್ತಾ ಇದ್ದೆ. ಇನ್ನು ರಕ್ಷಿತ್ ಇಲ್ಲ, ಎಲ್ಲಿ ಹೋಗಿದ್ದಾನೆ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಗೊತ್ತಾಗತ್ತೆ. ಓಕೆ, ಇವಾಗ ಏನಪ್ಪ ಅಂತ ಅಂದರೆ ಅಪ್ಪ ಅಮ್ಮ ಊರಿಂದ ಬಂದಿದ್ದಾರೆ ಅಲ್ವಾ. ಸೊ ಬಂದಿರುವಾಗ ನಾನು ಕಂಫರ್ಟಬಲ್ ಬಂದು ರೂಮಲ್ಲಿ ಮಾತಾಡ್ತೀನಿ. ರೂಮಿಗೆ ಹೋಗೋಣ ಬನ್ನಿ. ಓಕೆ, ಏನಪ್ಪ ಅಂತಂದರೆ ನಿಮ್ಮೆಲ್ಲರೂ ಕ್ವಶನ್ದು ಒಂದಷ್ಟು ಇದೆ ಫ್ರೆಂಡ್ಸ್, ಒಂದಲ್ಲ ಎರಡಲ್ಲ, ನನಗೆ ಬೇಜಾರಂತ ಅನಿಸ್ಬಿಡುತ್ತೆ. ಏನಪ್ಪ ಅಂತಂದರೆ ಲಾಸ್ಟ್ ಒಂದು ವ್ಲಾಗಲ್ಲಿ ನಾನು ಹೆಂಗೆ ಅಂತಂದರೆ ನಮ್ಮ ಜನ ನಾವು ಚೆನ್ನಾಗಿದ್ದೀವಿ ಅಂತಂದರೆ ಅದನ್ನು ನೋಡಿ ಸಹಿಸ್ಕೊಳ್ಳೋಕೆ ಹೋಗಲ್ಲ. ಅದೇನೋ ಪಿನ್ ಇಡೋದು ಅಂತಂದರೆ ನಾನು ಸುಮಾರು ಸತಿ ನೋಡಿದ್ದೀನಿ. ಇವಾಗ ಎಕ್ಸಾಂಪಲ್ ನಾನು ನಮ್ಮ ಫ್ಯಾಮಿಲಿನಲ್ಲೂ ಎಲ್ಲರ ಫ್ಯಾಮಿಲಿನಲ್ಲೂ ಒಬ್ರೊಬ್ರು ಮುನಿಸ್ಕೊಳ್ಳೋದು ಮತ್ತು ಕೋಪ ಮಾಡ್ಕೊಳ್ಳೋದು, ಜಗಳ ಅದೆಲ್ಲ ಸಾಮಾನ್ಯವಾಗಿದ್ದೆ. ಎಲ್ಲರೂ ನಮ್ಮ ಸೋಮ ಹೇಳ್ತಾ ಇರ್ತಾರೆ, ಎಲ್ಲರ ಮನೆ ನಮ್ಮನೆ ದೋಸೆ ತೂತಾದರೆ ಕಂಡೋರ್ ಮನೆ ತವಾನೇ ತೂತಾಗಿ ಹೋಗ್ಬಿಟ್ಟಿರುತ್ತೆ, ಆದ್ರೂ ಕಂಡೋರ್ ಮನೆ ಏನು ದೋಸೆ ತೂತು ದೋಸೆ ತೂತು ಅಂತ ಹೇಳ್ತಾ ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಸೊ ಎಲ್ಲರ ಮನೆಯಲ್ಲೂ ಇದ್ದಿದ್ದಿದ್ದೆ. ಆದರೆ ಇವಾಗ ಏನು ಟಾಪಿಕ್ ಅಂದರೆ, ಇವಾಗ ನಾನು ಎಕ್ಸಾಂಪಲ್ ನಮ್ಮ ಶಿಲ್ಪ ನಾನು ಮಾತಾಡದೇ ಇರುವಾಗ ಯಾರಾದರೂ ಇಬ್ಬರು ಮಾತಾಡಲ್ಲ, ಇಲ್ಲ ಒಂದು ಮನೆಯಲ್ಲಿ ಯಾರಾದರೂ ಅನ್ಯೋನ್ಯವಾಗಿದ್ದಾರೆ ಅಂತ ಅನ್ನೋದಾಗ್ಲಿ, ಇಲ್ಲ ಅಂತಂದರೆ ಯಾರು ಇಬ್ಬರು ಒಂದೇ ಮನೆಯಲ್ಲಿ ಯೂಟ್ಯೂಬರ್ಸ್ ಆಗಿ ಅವರಿಬ್ಬರು ಮಾತಾಡಲ್ಲ ಅಂತ ಅನ್ನೋದಾಯಿತು ಅಂದರೆ, ಗೊತ್ತಾಗ್ಬಿಡ್ತು ಅಂತಂದರೆ ಹೆಂಗೆ ಅಂತಂದರೆ ಅಲ್ಲೂ ಉಳಿ ಹಿಂಡುತ್ತಾರೆ, ಇಲ್ಲೂ ಉಳಿ ಹಿಂಡುತ್ತಾರೆ, ಅಲ್ಲೂ ಸಮಾಧಾನ ಮಾಡ್ತಾರೆ, ಇಲ್ಲೂ ಸಮಾಧಾನ ಮಾಡ್ತಾರೆ, ಇಲ್ಲ ನಮ್ಮದು ತೊಗೊಂಡೋಗಿ ಅವ್ರಿಗೆ ಹೇಳ್ತಾರೆ, ಇಲ್ಲ ಅವ್ರದ್ದು ತೊಗೊಬಂದು ನಮಗೆ ಹೇಳ್ತಾರೆ, ಹಿಂಗೆ ಮಾಡ್ತಾರೆ. ಸೊ ಹಾಗಿರುವಾಗ ಅದೆಲ್ಲ ಗೊತ್ತಿತ್ತು ನನಗೂ. ಶಿಲ್ಪಂಗೆ ಹೆಂಗೆಲ್ಲ ಮಾಡಿದ್ರು ಅರ್ಧ ನನಗೆ ಆ ಕೋಪ ಜಾಸ್ತಿ ಆಗ್ತಾ ಇದ್ದಿದ್ದೇನೆ ಶಿಲ್ಪನ ಮೇಲೆ. ಅವಾಗ ನಾವು ಮಾತಾಡದೇ ಇರೋಂಥ ಟೈಮ್ನಲ್ಲಿ ಈ ಕಮೆಂಟ್ಸ್ಗಳು ಮತ್ತು ಇನ್ಸ್ಟಾಗ್ರಾಮಲ್ಲಿ ಆ ಸ್ಕ್ರೀನ್ಶಾಟ್ ಹೊಡೆದು ನನಗೆ ಕಳಿಸೋದು, ನನ್ನ ಸ್ಕ್ರೀನ್ ನಾನು ಹೇಳಿರೋದನ್ನ ತೊಗೊಂಡೋಗೆಲ್ಲ ಹಾಕೋದು, ಹಿಂಗೆಲ್ಲ ಮಾಡ್ತಾಯಿದ್ರು. ಸೊ ಅದೆಲ್ಲ ಆಗೋಗ್ಬಿಟ್ಟಿತ್ತು. ಇವಾಗ ಏನು ಸವಾಸ ಬೇಡ ಅಂತ ನನ್ನ ಪಾಡಿಗೆ ನಾನಿದ್ದೆ. ಸೊ ಇವಾಗ ಒಂದು ಸ್ವಲ್ಪ ದಿನದ ವ್ಲಾಗು ಸ್ಟಾಪ್ ಮಾಡಿದ್ದೆ. ಆದರೆ ನನಗೆ ಅದೊಂಥರ ನನಗೆ ಲೈಫ್ ಕೊಟ್ಟಿರೋದೇ ಯೂಟ್ಯೂಬ್ ಆಗಿರೋದ್ರಿಂದ ನಾನು ಮಾಡುವ ಮತ್ತೆ ವ್ಲಾಗ್ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ಇವಾಗ ಏನಂತಂದರೆ ಅತಿಯಾಗಿ ನಾನೇನು ತೋರಿಸ್ತಾ ಇಲ್ಲ, because ಈ ಥರ ಜಲಸ್ ಇರೋರು ತುಂಬ ಜನ ಇರ್ತಾರೆ ಅಂತ ಹೇಳಿ. ಇವಾಗ ಏನು ರಮ್ಯಾ ನಮ್ಮ ಮನೆಯಲ್ಲೇ ಇದ್ದಾಳೆ, ನಿಮ್ಮೆಲ್ರಿಗೂ ಗೊತ್ತಂದ್ರೆ ರಮ್ಯಾ ಅಂದರೆ ನನಗೆ ಹೆಲ್ಪಾಗಿ ಇದ್ದಾಳೆ. ನನಗೆ ಏನಂತಂದರೆ ರಮ್ಯಾ ಯೂಶಲಿ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ಲು. ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ರಿಂದ ಅವಳಿಗೆ ಆಗ್ತಾ ಇರಲಿಲ್ಲ, ಬ್ಯಾಕ್ ಪೇನ್ ತುಂಬ ಬರ್ತಾಯಿತ್ತು. ನನಗೆ ಇವಾಗ ನನ್ನ ಶಾಪು ಇರೋದ್ರಿಂದ ನನಗೂ ಹೆಲ್ಪಿಗೆ ಯಾರಾದರೂ ನನ್ನವರು ನಮ್ಮವರು ಅಂತ ಯಾರಾದರೂ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಇವಾಗ ರಮ್ಯನ ನಮ್ಮ ಮನೆಗೆ ಕರ್ಸ್ಕೊಂಡಿದ್ದೀನಿ. ಮತ್ತು ಮಕ್ಕಳು ಕೂಡ ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಮನೆಯಲ್ಲೇ ಇರ್ತಾರೆ. ಸೊ ಸರಿ ಹೋಗುತ್ತೆ. ಮಕ್ಕಳು ಅಂದರೆ ಮಿಲನ್ ಬಂದು ಊರಲ್ಲಿದ್ದ, ಇವಾಗ ಅವನು ಇಲ್ಲೇ ಇತ್ತು ಅಂತಂದರೆ ಅಟ್ಲೀಸ್ಟು ರಮ್ಯಾ ಏನಂತಂದರೆ ಅಷ್ಟಾಗಿ ಓದಿಲ್ಲ ಅವಳು, ಅವಳಿಗೇನು ಅಷ್ಟೊಂದು ಹೇಳ್ಕೊಡೋದು ಅದೆಲ್ಲ ಗೊತ್ತಾಗಲ್ಲ. ನಮಗೂ ಹತ್ರ ಇದ್ದರೆ ಇವಾಗ ನಾವೇನಾದರೂ ಹೇಳ್ಕೊಡ್ಬೋದು. ಸೋಮ ಒಂದು ಸ್ವಲ್ಪ ಭಯ ಇರುತ್ತೆ ಮಕ್ಕಳಿಗೆ, ಮತ್ತು ಓದೋದು ಕೂಡ ಒಂದು ಸ್ವಲ್ಪ ಇದು ಮಾಡ್ತಾರೆ ಅನ್ನೋದಕ್ಕೋಸ್ಕರ ನಮ್ಮ ಹತ್ರನೇ ಇರಲಿ. ನಮಗಂತೂ ಚಿಕ್ಕಪ್ಪ ದೊಡ್ಡಪ್ಪ ಆ ಥರ ಎಲ್ಲ ಪ್ರೀತಿ ಸಿಗಲಿಲ್ಲ, ಅವ್ರಿಗಾರು ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಕರ್ಸ್ಕೊಂಡು ಇಟ್ಕೊಂಡಿರೋದು. ಇವಾಗ ಚೆನ್ನಾಗಿದ್ವಿ. ನಾನು ಹೇಳೋದು ಯಾವಾಗಲೂ ಅಷ್ಟೇ, ನಮ್ಮ ರಮ್ಯಾ ಬಂದು ತುಂಬಾ ಸಾಫ್ಟ್ ಅವಳು, ಯಾವಾಗ್ಲೂ ಮಾತಾಡಲ್ಲ. ಮಾತಾಡು ರಮ್ಯಾ, ನಾನು ಎಷ್ಟು ಕೂಗಾಡ್ತೀನಿ, ರಮ್ಯಾ ಜೋರಾಗಿ ಮಾತಾಡು ಜೋರಾಗಿ ಮಾತಾಡು, ನೀನು ಹೇಳೋದು ನನಗೆ ಕೇಳಿಸೋದೇ ಇಲ್ಲ, ಮಾತಾಡು ರಮ್ಯಾ ಅಂತ ಹೇಳ್ತೀನಿ. ಅವಳು ಮಾತೇ ಆಡೋದಿಲ್ಲ. ಫೋನ್ಗಳು ಬರ್ತಾ ಇರ್ತವೆ ಹಂಗೆ ಇದು. ಸೊ ಮಾತೇ ಆಡೋದಿಲ್ಲ. ಹೀಗಿರುವಾಗ ಏನಂದರೆ ನಾವು ತುಂಬ ಚೆನ್ನಾಗಿದ್ದೀವಿ. ಚೆನ್ನಾಗಿರುವಾಗ ಈ ಕಮೆಂಟ್ಗಳು ಹೆಂಗೆ ಬರುತ್ತೆ ಅಂತಂದರೆ, ಅವ್ರಿಗೆ ಅಷ್ಟು ಕೊಡ್ತೀರಾ, ಇಷ್ಟು ಕೊಡ್ತೀರಾ, ಹಂಗೆ ಮಾಡ್ತೀರಾ, ಹಿಂಗೆ ಮಾಡ್ತೀರಾ, ನೆಲದ ಮೇಲೆ ಕೂರಿಸ್ತೀರಾ ರೀ. ನಾನು ಯಾರೀ ನೆಲದ ಮೇಲೆ ಕೂರ್ಸೋಕ್ಕೆ ಅವಳನ್ನ, ಯಾಕ್ರಿ ಹಿಂಗೆಲ್ಲ ಕಮೆಂಟ್ಗಳು ಮಾಡಿ. ನಿಜ ಹೇಳ್ತೀನಿ, ಇಲ್ಲದೇ ಇರೋರ ಮನಸ್ಸಿಗೆ ನೀವು ಬೀಜನ ಬಿತ್ತುತ್ತಾ ಇದ್ದೀರಾ ಅಂತ ಅನಿಸುತ್ತೆ. ಏನಂದರೆ ನಾನು ಅಪ್ಪ ಅಮ್ಮ ಲಾಸ್ಟ್ ಒಂದು ವ್ಲಾಗಲ್ಲಿ ಸೋಫಾ ಮೇಲೆ ಕೂತ್ಕೊಂಡಿದ್ವಿ. ಅದು 2 ಸೀಟರ್ ಸೋಫಾ, ಓಕೆ, ನಾವಿಬ್ಬರು ಕೂತ್ಕೊಂಡಿದ್ವಿ. ಯೂಶಲಿ ಏನಂತಂದರೆ ನಾನು ಹೆಂಗೆ ಅಂದರೆ ಅಪ್ಪನ ಜೊತೆ, ನಮ್ಮ ಅಪ್ಪನ ಜೊತೆನೂ ನಾನು ಆ ಥರ ಇಲ್ಲ, ಆ ಥರ ನಮ್ಮ ಅಪ್ಪನ ಜೊತೆ ಇರ್ತೀನಿ. ಹೆಂಗೆ ಅಂತಂದರೆ ಸೊಂಟ ಗಿಂಟೋದು, ನಮ್ಮ ಅಪ್ಪನ ತಪ್ಕೊಳ್ಳೋದು, ಅಪ್ಪ ಬಾರಪ್ಪ ಅಂತೆಲ್ಲ ಹಿಂಗೆ ಅನ್ನೋದು, ಹಂಗೆಲ್ಲ ಮಾಡ್ತೀನಿ. ಮಾವ ಅನ್ನೋ ಥರ ಇಲ್ಲ, ನಾನು ಅಪ್ಪ ಅನ್ನೋ ಥರ ಇದ್ದೀನಿ, ಆಯಿತಾ. ಈ ಥರ ಎಲ್ಲ ಸೊಸೆದ್ರು ಮಾವಂದಿರ ಜೊತೆ ಇರೋದಕ್ಕೆ ಆಗೋದಿಲ್ಲ.
ಏನಂದರೆ ಇವಾಗ ರಮ್ಯ ಹೆಂಗೆ ಅಂತಂದರೆ, ರಮ್ಯ ದೂರದಲ್ಲೇ ಕುತ್ಕೊತಾಳೆ, ಅವಳು ಒಂಥರ, ಆಯಿತಾ? ಸೊ ಇನ್ನೊಂದು ಏನಂದರೆ, ನಾವು ಹಿಂಗೆ ಕೂತ್ಕೊ ಇಬ್ಬರು ಟೂ ಸೀಟರ್ ಸೋಫಾನಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಇವಳು ಏನು ಮಾಡ್ತಾಯಿದ್ಲು, ಏನೋ ತಿಂತಾ ಇದ್ಲು, ಏನೋ ಮಾಡ್ತಾ ಇದ್ಲು ಅಂತ ಅನ್ಸುತ್ತೆ. ಆವಾಗ ಅಮ್ಮ ಕೂತ್ಕೊಂಡಿದ್ರಲ್ಲ ಆ ಸೋಫಾ ಮೇಲೆ, ಅವಳು ಕೆಳಗಡೆ, ಯೂಶಲಿ ಅವಳು ಊಟ ಮಾಡೋದೇ ಕೆಳಗಡೆ ಕೂತ್ಕೊಂಡೇ ತಿನ್ನೋದು ಯೂಶಲಿ ಅವಳು. ನಮ್ಮ ಥರ ಸೋಫಾ ತಿಂತಾಳೆ, ತಿನ್ನಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ಟೈಮ್ ಕೂತ್ಕೊತಾಳೆ, ಕೆಲವೊಂದು ಟೈಮ್ ಕೂತ್ಕೊಳ್ಳೋದಿಲ್ಲ. ಅದನ್ನು ನೋಡ್ಬಿಟ್ಟು ಯಾರೋ ಕಮೆಂಟ್ ಮಾಡೋರೆ, ನಾನು ಭೇದ ಭಾವ ಮಾಡ್ತೀನಂತೆ, ಅವಳು ಸೊಸೆ ಅಂತೆ, ಅವಳನ್ನ ಯಾಕೆ ಕೂರಿಸ್ಕೊಂಡಿಲ್ಲ ನೀವು, ಬೇಕಾದ್ರೆ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ, ಅವಳನ್ನ ಯಾಕೆ ಕೂರಿಸ್ಕೊಂಡಿಲ್ಲ ನೀವು, ನಿಮ್ಮ ಮಾವನ ಜೊತೆ ನೀವು ಅಷ್ಟು ಚೆನ್ನಾಗಿದ್ದೀರಾ, ಅವ್ರನ್ನ ಯಾಕೆ ಹಂಗೆ ಮಾಡ್ತೀರಾ, ಅವರು ಸೊಸೆನೇ ಅಲ್ವಂತ ಹಿಂಗೆಲ್ಲ ಕೊರೆ. ಇದೊಳ್ಳೆ ಸರ್, ನಾನು ನಮ್ಮ ಅಪ್ಪನ ಜೊತೆ ಚೆನ್ನಾಗಿದ್ದೀನಿ ಅಂದರೆ ಅವಳು ಹಂಗೆ ಇರ್ಬೋದಲ್ಲ, ಅದು ಅವಳು ಇರೋದು ಹಾಗೆ. ನಾನು ಏನಾದ್ರು ಮಾಡೋಕತ್ತ ಇಲ್ಲಾಂದರೆ ಇರೋ ಎರಡು ಸೀಟರ್ ಮೇಲೆ ಕೂತಿದ್ದೀವಿ ಅಂತ ನಾನು ತೊಡೆ ಮೇಲೆ ಕೂಸ್ಕೊಳಕಾಯ್ತದ ಅವಳನ್ನ ಕರ್ಕೊಬಂದ್ಬಿಟ್ಟು? ಏ ಅದು ಏನು ಜನ. ಇನ್ನೊಬ್ರು ಚೆನ್ನಾಗಿ ಕಮೆಂಟ್ ರಿಪ್ಲೈ ಕೊಟ್ಟಿದ್ದಾರೆ, ಯಾಕೆ ಅವರಲ್ಲಿ ಇಲ್ದಿದ್ದು ಸಲ್ದಿದ್ದೆಲ್ಲನೂ ನೀವು ತಂದಿಟ್ಟು ತಂದಿಟ್ಟು ತಮಾಷೆ ನೋಡ್ತಾ ಇದ್ದೀರಾ, ಅವ್ರು ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ ಅವರೆಲ್ಲರೂ, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಕಮೆಂಟು ಕೂಡ ಉತ್ತರ ಕೊಡೋರು ಕೊಟ್ಟಿದ್ದಾರೆ. ಏನು ಗೊತ್ತಾ, ನನಗೆ ಅರ್ಥನೇ ಆಗಲ್ಲ ಯಾಕೆ ಈ ಥರ ಏನೇನೋ ಏನೇನೋ ಮಾತಾಡ್ತೀರಾ. ಒಬ್ರು ಇಬ್ರು ಚೆನ್ನಾಗಿದ್ದಾರೆ. ಮತ್ತು ನಾನು ಅವತ್ತೊಂದಿನ ಏನು ಗೊತ್ತಾ, ಅಮ್ಮಂದು ಪೂಜೆ ಮಾಡಿದ್ವಲ್ಲ ಪಿತೃಪಕ್ಷದ ದಿನ, ಅವತ್ತು ಬಂದು ನಾನು ಅವಳು ಏನು ಸ್ವಲ್ಪ ಅವಳಿಗೆ ತರಕಾರಿ ಎಲ್ಲ ತಂದಿದ್ದೆ, ಆನಿಯನ್ ಆಗಿರ್ಬೋದು, ನಾನು ಮಾರ್ಕೆಟ್ಗೆ ಹೋಗಿದ್ನಲ್ಲ ಆನಿಯನ್ನು ಮತ್ತು ದೀಪದೆಣ್ಣೆ ಅದೆಲ್ಲ ತಂದಿದ್ದೆ. ಅದನ್ನು ಅವಳಿಗೆ ಕೊಡ್ತಾ ಇದ್ದೆ. ಕೊಟ್ಬಿಟ್ಟು ನೀನೇನು ಅಂದರೆ ನಮ್ಮ ಬಾವ ಇವೆಲ್ಲ ಏನಕ್ಕೆ ಇಸ್ಕೊಡ್ತದೆ ಅಂತ ಅಂತ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು, ನೀನೇನು ಯಾರಿಗೂ ಭಯ ಬೀಳ್ಬೇಡ ಕಣೆ, ನೀನು ತಗೊಂಡೋಗಿ ಸುಮ್ಮನೆ ಅಂತ ನಾನು ನಾರ್ಮಲಾಗಿ ಅದನ್ನು ಮಾತಾಡ್ತಾ ಇದ್ದೆ. ಅದನ್ನು ರಕ್ಷಿತಿಗೆ ಅದೆಲ್ಲ ವೀಡಿಯೋದಲ್ಲಿ ಹೇಳೋದು ಬೇಡ ಅಂದ್ಬಿಟ್ಟು ಪಾಸ್ ಮಾಡು ಅಂತ ಹೇಳ್ಬಿಟ್ಟು, ಏ ನೀನು ಯಾರಿಗೇನು ಭಯ ಬೀಳೋದು ಏನು ಬೇಡ ಕಣೆ, ನಿನ್ನ ಪಾಡಿಗೆ ನೀನು ಏನು ಮಾಡ್ತಾ ಇದೀಯಾ ಅದು ನಿನಗೆ ಸರಿ ಅಂತ ಅನಿಸುತ್ತೆ ತಾನೇ, ಮಾಡು ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಅದನ್ನು ಹೇಳ್ತಾ ಇದ್ದೆ, ಬುದ್ಧಿವಾದ ಹೇಳ್ತಾ ಇದ್ದೆ. ನಿಜ ಹೇಳ್ಬೇಕಂದ್ರೆ ನಮ್ಮ ರಮ್ಯಾ ಸ್ವಲ್ಪ ಅಂದರೆ ಇವಾಗ ಎಲ್ಲ ಹೆಣ್ಮಕ್ಳು ಎಷ್ಟು ಫಾಸ್ಟ್ ಇರ್ತಾರೆ ಗೊತ್ತಾ, ಅವಳ ಹತ್ರ ಇಲ್ಲ. ಇನ್ನೂ ಏನೋ ಚಿಕ್ಕ ಹುಡುಗಿ ಥರನೇ ಅವಳು ಒಂದು ಸ್ವಲ್ಪ, ಅಂದರೆ ಇನ್ನೂ ಅಷ್ಟೊಂದು ಏನು ಅಂದರೆ ಅವಳ ಮನೆ ಆಯಿತು ಗಾರ್ಮೆಂಟ್ಸ್ ಇತ್ತು, ಗಾರ್ಮೆಂಟ್ಸ್ ಆಯಿತು ಮನೆ ಆಯಿತು, ಹಿಂಗೆ ಇದ್ದಿದ್ದರಿಂದ ಅವಳಿಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ. ಆದ್ದರಿಂದ ನಾನೇ ಅವಳಿಗೆ ಹೇಳ್ಕೊಡೋದು, ಕಲಿ ಕಲಿ, ಇದನ್ನ ಕಲಿ ಅದನ್ನ ಕಲಿ ಅಂತ ನಾನು ತಿದ್ದಿ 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 ಹೇಳ್ಕೊಡ್ತೀನಿ ನಾನು, ಆಯಿತಾ? ಬೇಕಾದ್ರೆ ಯಾವಲ್ಲಾರು ಅವಳನ್ನೇ ಒಂದ್ಸರಿ ವ್ಲಾಗಲ್ಲಿ ಬೇಕಾದ್ರೆ ಏನು ಎತ್ತ ಅನ್ನೋದನ್ನು ತಿಳಿಸಿಸ್ತೀನಿ. ನೀವು ಏನಂತಂದರೆ ಇಲ್ದಿಸಲ್ದಿದ್ದೆಲ್ಲ ನಮ್ಮ ಇಲ್ಲದೇ ಇರೋರ ಮನಸ್ಸಿಗೆ ಬೀಜನ ಬಿತ್ತಬೇಡಿ, ಖುಷಿ ಪಡಿ. ನಾವು ಅವ್ರನ್ನ ಕರ್ಸ್ಕೊಂಡಿರೋದೇ ಇಲ್ಲಿಗೆ, ಅವ್ರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಬೇಕು, ಅವ್ರಿಗೂ ಒಳ್ಳೇದಾಗಬೇಕು. ಆ್ಯಂಡ್ ಮನೆ ಕೆಲಸ ಮಾಡಿಸ್ಕೋತಾರೆ ಅಂತ ಏನಂದರೆ, ಇನ್ನೊಂದು ಏನಂದರೆ, ನಾನು ಇವಾಗ ಸುಮ್ಮನೆ ಅಂತೂ ಏನು ಮಾಡಿಸ್ಕೋತಾ ಇಲ್ಲ, ಆಯಿತಾ? ನಾನು ಅದ್ರ ತಕ್ಕನಾಗೆಲ್ಲ ಸಂಬಳ ಕೊಡ್ತಾಯಿದ್ದೀನಿ. ಆ್ಯಂಡ್ ಅವಳನ್ನ ಕೆಲಸ ಮಾಡಿಸ್ಕೋತೀನಿ, ನನ್ನ ಕೆಲಸದವಳಲ್ಲ ಅವಳು, ಅವಳನ್ನ ನನ್ನ ನನ್ನ ತಂಗಿ ಅಂತ ನಗ್ಮ ಬರುವಾಗಲೇ ಅವಳನ್ನ ನಾನು ನನ್ನ ತಂಗಿ ಥರ ನೋಡ್ಕೊತಿದ್ದವಳು. ಇನ್ನು ರಮ್ಯನ್ನ ನನ್ನ ಕೋ ಸಿಸ್ಟರ್ ಅವಳು. ಮತ್ತು ನಾವು ಯಾವತ್ತೂ ನಾವು ಓರೋರ್ಗಿತ್ತಿರೋ ಅನ್ನೋ ಥರ ಅವಳ ಮೈಂಡಲ್ಲೂ ಇಲ್ಲ, ನನ್ನ ಮೈಂಡಲ್ಲೂ ಇಲ್ಲ, ಆಯಿತಾ? ನಾವಿಬ್ಬರು ಚೆನ್ನಾಗಿದ್ದೀವಿ. ಆ್ಯಂಡ್ ನಾವು ನನ್ನ ತಂಗಿ ಅನ್ನೋ ಥರನೇ ಇದ್ದೀನಿ. ನಮ್ಮ ಮನೇಲೂ ಇದ್ದಾರೆ, ನಮ್ಮ ಮನೇಲಿ ತಿಂತಾರೆ, ಎಲ್ಲ ಇದೆ, ಆಯಿತಾ? ಹಂಗೆ ಅಂದ್ಬಿಟ್ಟು ನೀವು, ನಾನು ಹೇಳ್ತಾ ಇರ್ತೀನಿ ಪ್ರತಿಯೊಂದು ಸರಿನೂ, 24 ಅವರ್ಸು ನಾನು ಇಡೀ ವೀಡಿಯೋನ ಹಾಕೋದಕ್ಕಾಗೋದಿಲ್ಲ, ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಮಾತ್ರ ಹಾಕ್ತೀನಿ. ಅದರಲ್ಲೂ ಇವಾಗ ನನ್ನ ಕೈಲಿ ವ್ಲಾಗ್ ಮಾಡೋಕೆ ಆಗ್ತಾ ಇಲ್ಲ ಅಂತ ರಕ್ಷಿತೆ ವ್ಲಾಗ್ ಮಾಡ್ತಾ ಇದ್ದಾನೆ. ಯಾಕೆ ಅಂತಂದರೆ ಕೆಲವೊಂದು ಇವಾಗ ಇಷ್ಟು ಜನ ಫಾಲೋವರ್ಸ್ ಇಟ್ಕೊಂಡು ಕೆಲವೊಂದು ಟೈಮ್ ಈ ಥರ ಚಾನಲ್ಗಳನ್ನ ಬಿಟ್ಬಿಡೋದಕ್ಕೂ ಆಗಲ್ಲ, ಒಂದಷ್ಟಷ್ಟು ವ್ಲಾಗ್ಸ್ ಆದರೂ ಹಾಕ್ತಿರ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ನಮಗೆ ಜೀವನ ಕೊಟ್ಟಿರೋದೇ ಯೂಟ್ಯೂಬ್ ಆಗಿರೋದ್ರಿಂದ ನಾವು ಅದನ್ನು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಏನೋ ತೆಳ್ಳು ಬೆಳಗ್ಗೆ ಒಂದಷ್ಟು ವ್ಲಾಗ್ಸ್ ಮತ್ತು ನಮ್ಮನ್ನು ಇಷ್ಟಪಡೋರು ಒಂದಷ್ಟು ಜನ ಇದ್ದೀರಾ ಅಂದ್ಬಿಟ್ಟು ನಾವು ವ್ಲಾಗ್ಸ ಹಾಕ್ತಾ ಇದೀವಿ. ಅದನ್ನು ನೀವು ಈ ಥರ ಎಲ್ಲ ಬಂದು ಇನ್ನೂ ಚೆನ್ನಾಗಿರೋ ಮನ್ಸುಗಳಿಗೆ ನೀವು ಈ ಥರ ಈ ಕೆಟ್ಟು ಬೀಜಗಳನ್ನ ಬಿತ್ತನೆ ಮಾಡಿಬಿಟ್ಟು ಅವ್ರ ಮನ್ಸಲ್ಲಿ ಬೇರೆ ಬೇರೆ ಥರ ಬರೋ ಥರ ಎಲ್ಲ ದಯವಿಟ್ಟು ಮಾಡಬೇಡಿ, ಅದಾಯ್ತಾ? ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು ಈ ಕಮೆಂಟ್. ನಾನು ಒಂದು ಸರಿ ಆಗಲಿ ಎರಡು ಸರಿ ಆಗಲಿ ಅಂತ ಸುಮ್ಮನೆ ಇದ್ದೆ. ಯಾಕೆಂದರೆ ಬೇರೆ ಯಾರ್ದು ತರಲ್ಲ. ನೀವು ಯಾಕೆ ಯಾಕೆ ರಮ್ಯನೇ ಇಟ್ಕೊಂಡು ಬರ್ತೀರಾ ನೀವು ಯಾಕೆ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಏನು ಮಾಡಬೇಕು ನಾವು ಅದೆಲ್ಲ ಮಾಡ್ತಾನೆ ಇದ್ದೀವಿ. ನಿಮಗೆಲ್ಲ ಹೇಳ್ಬಿಟ್ಟು ತೋರಿಸ್ಬಿಟ್ಟು ಮಾಡೋ ಅವಶ್ಯಕತೆ ಇಲ್ಲ ರೀ. ಇದೊಂದು ಸಿಲ್ಲಿ ವಿಚಾರ ಕಣ್ರಿ, ನೆಲದ ಮೇಲೆ ಕುತ್ಕೊಳ್ಳೋದು ಒಂದು ಸಿಲ್ಲಿ ವಿಚಾರ. ಮಾತ್ರ ನನಗೆ ಬರೋ ಕೋಪದಲ್ಲಿ ಒಬ್ಬ ಇನ್ಸ್ಟಾಗ್ರಾಮಲ್ಲಿ ಇದ್ದಾರೆ ಅವರು, ಯಾರೋ ನಕ್ಕನ್ ಚಿನ್ನು ಅಂದ್ಕೊಂಡೊಬ್ರು, ಹಾಗೆ ಚೆನ್ನಾಗಿ ಅಂದ್ಬಿಡ್ಬೇಕಂತ ಅನ್ಸೋದಾದ್ರೆ ಇದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಅದು ಮಾತಾಡಂಗಿತ್ತು ಅಂತಂದರೆ ಬೇಜಾನ್ ಮಾತಾಡಾಕ್ಬಿಡ್ತೀನಿ. ಬೇಡ ಬೇಡ ಅಂತ ನಾನೇ ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಒಂದು ಹೇಳ್ತಾ ಇದ್ದೀನಿ, ನಿನ್ನ ಗಮನಕ್ಕೆ ಇರಬೇಕು, ನೆಲದ ಮೇಲೆ ಕೂರ್ಸೋದಲ್ಲ. ನಾವು ನನಗೆ ಅಂತ ಇದ್ದಾರೆ, ನನಗೆ ಅಂತ ಇರೋರ್ನ ನೆಲದ ಮೇಲಲ್ಲ, ನಾನು ತಲೆ ಮೇಲೆ ಕೂರಿಸ್ಕೊಂಡು ಓಡಾಡೋಳು, ಅರ್ಥ ಆಯ್ತಾ? ನನಗೆ ಇಷ್ಟು ಪ್ರೀತಿ ಕೊಟ್ಟರೆ ನಾನು ಇಷ್ಟು ಪ್ರೀತಿ ಕೊಡ್ತೀನಿ, ನನಗೆ ಇಷ್ಟು ದ್ವೇಷ ಕೊಟ್ಟರೆ ನಾನು ಇಷ್ಟು ದ್ವೇಷ ಕೊಡ್ತೀನಿ, ಇಷ್ಟಕ್ಕಿಷ್ಟೇ ಅಲ್ಲ ಇಷ್ಟು ದ್ವೇಷ ಕೊಡ್ತೀನಿ. ಹಾಗೆ ನಾನು ನನ್ನ ಜೊತೆನಲ್ಲಿರೋರಿಗೆ ನಾನು ಯಾವುದೇ ಕಾರಣಕ್ಕೂ ಕೆಟ್ಟದ್ದು ಬಯಸಲ್ಲ, ನಾನು ಕೆಟ್ಟದ್ದು ಮಾಡಲ್ಲ. ನನ್ನವರು ಅಂತಲೇ ನಾನು ಇಲ್ಲೆಲ್ಲ ಇರೋದು. ಅದಕ್ಕೆ ಎಲ್ಲ ಸುಸೂತ್ರವಾಗಿ ಎಲ್ಲ ಒಳ್ಳೆಯದೇ ಆಗಿ ನಡೀತಾ ಇದೆ. ನೋಡೋಕೆ ಇಷ್ಟ ಇತ್ತಾ ವಿಡಿಯೋ ನೋಡು, ಇಲ್ಲ ಅಂತಂದರೆ ಅದುಮ್ಕೊಂಡು ಎಲ್ಲನೂ ಮುಚ್ಕೊಂಡು ಅನ್ಫಾಲೋ ಮಾಡಿಕೊಂಡು ನನ್ನ ಬ್ಲಾಗ್ ನೋಡ್ಬೇಡ, ಇದ್ಬಿಡು ಆಯಿತಾ. ಸುಮ್ಮನೆ ಏನೇನೋ ಕಮೆಂಟ್ ಮಾಡಬೇಡ. ಅದಕ್ಕೆ ಇನ್ನೊಂದಷ್ಟು ಜನ ಬಂದು ಬಂದು ಅದಕ್ಕೆ ಒಂದಷ್ಟು ಜನ ಲೈಕ್ ಮಾಡೋದು. ನನಗೆ ಕಮೆಂಟ್ ನೋಡ್ತಾ ಹಂಗೆ ಹೋಗ್ಬಿಡುತ್ತೆ ಆಯಿತಾ. ಸೊ ಇದೊಂದು ಹೇಳ್ಬೇಕಾಗಿತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಹಂಗೇನೇ ಅದಕ್ಕೆ ಕ್ಲಾರಿಟಿ ಕೊಟ್ಬಿಡೋಣ ಪ್ಲೀಸ್. ನಾನೇನಂತ ಹೇಳ್ತಾ ಇದ್ದೀನಿ ಅಂದರೆ, ಈ ಬಿಟ್ಟಾಕಿ ಯಾವ ಕಮೆಂಟ್ ಮಾಡೋಳು ಅವಳು ಬಿಟ್ಟಾಕ್ಬಿಡಿ. ಈ ಹೊಸಬ್ರು ನೋಡೋರಾದ್ರೂ ಇನ್ಸ್ಪೈರ್ ಆಗಬೇಕು, ನಾವು ಹೆಂಗಿದ್ದೀವಿ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗಬೇಕು. ಹೆಂಗೆ ಇವಾಗ ತಂದೆ ತಾಯಿ ಅಪ್ಪ ಅಮ್ಮ ಬಂದಿದ್ದಾರೆ, ಇವಾಗ ಅವ್ರನ್ನ ನಾವು ಹೆಂಗೆ ನೋಡ್ಕೊತಾ ಇದ್ದೀವಿ ಅಲ್ವಾ. ಸೊ ಬೆಳಗ್ಗೆ ತಿಂಡಿ ಕೊಟ್ವಿ, ಕಾಫಿ ಕೊಟ್ವಿ, ಮಲ್ಕೊಂಡಿದ್ದಾರೆ. ಇವಾಗ ಅವ್ರಿಗೆ ಊಟ ಮಾಡ್ಕೊಡ್ಬೇಕು. ನಾನು ಇನ್ನೂ ಶಾಪ್ಗೆ ಹೋಗಿಲ್ಲ ರೀ, ರಮ್ಯನ್ ಕಳಿಸ್ಕೊಟ್ಟಿದ್ದೀನಿ ಆಯಿತಾ. ನಾನು ಹೋಗಿಲ್ಲ ಇನ್ನು ಶಾಪ್ಗೆ. ನಾನು ಖುಷಿಯಮ್ಮ ಎಲ್ಲ ಕಳಿಸಿ ನಂದು ಆದ ಕೆಲವೊಂದು ಕೆಲಸಗಳಿದ್ದಾವೆ, ಅದೆಲ್ಲ ಮುಗಿಸ್ಕೊಂಡು ತಲೆಗೆ ಎಣ್ಣೆ ಹಾಕೊಂಡಿದ್ದೀನಿ. ಇವಾಗ ಸ್ನಾನಕ್ಕೆ ಹೋಗ್ಬೇಕು. ಸ್ನಾನದಿಂದ ಬಂದು ಅವ್ರಿಗೆ ಮುದ್ದೆ ಮಾಡಿಕೊಟ್ಟು ಊಟಕ್ಕೆ ಕೊಟ್ಟು ನಾನು ಆಮೇಲೆ ಶಾಪ್ ಕಡೆಗೆ ಹೋಗಬೇಕು, ವೀಡಿಯೋ ಮಾಡಬೇಕು ಶಾಪ್ಗಳಲ್ಲಿ. ಸೊ ಈ ಥರ ಎಲ್ಲ ನಂದೇ ಆದ ಕೆಲಸಗಳಿರ್ತವೆ. ಇದಕ್ಕೂ ಹೇಳ್ತೀರಾ ಬೇಕಾದರೆ, ಏನಾದರೂ ಒಂದಲ್ಲ ಒಂದೇನು ಹೇಳ್ತೀರಾ. ಸೊ ನಾನು ಅದಕ್ಕೆ ಆಸ್ಪದ ಮಾಡಿಕೊಡ್ಬಾರ್ದು ಅಂತಲೇ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಕ್ಲಿಪ್ಪಿಂಗ್ಸ್ ಹಾಕಿದ್ರು ಇಷ್ಟೆಲ್ಲ ಮಾತಾಡ್ತೀರಾ, ತುಂಬ ಬೇಜಾರು ಅಂತ ಅನಿಸುತ್ತೆ. ಪ್ಲೀಸ್ ಬಿಟ್ಬಿಡಿ, ಇಷ್ಟಕ್ಕೆ ಬಿಟ್ಬಿಡಿ ದಯವಿಟ್ಟು. ಓಕೆ, ನಾನಿವಾಗ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ. ಮೈಂಡೆಲ್ಲ ನನಗೆ ಅದು ವಿಡಿಯೋ ಹಾಕಿ ಅದೊಂಚೂರು ಕಮೆಂಟೆಲ್ಲ ನೋಡಿದ್ಮೇಲೆ ಮೈಂಡೆಲ್ಲ ಒಂಥರ ಇದಾಗ್ಬಿಟ್ಟೈತೆ. ಸೊ ಹೇಳ್ಬೇಕು ಅಂತ ಅನ್ಸ್ತು, ಅದಕ್ಕೊಂದು ಇದೊಂದು ಇದರಲ್ಲಿ ಹೇಳ್ಬಿಡ್ತಾ ಇದ್ದೀನಿ. ಇದೇ ಕೊನೆ, ದಯವಿಟ್ಟು ನೆಗೆಟಿವ್ ಆಗಿ ಮಾತಾಡಬೇಡಿ. ಚೆನ್ನಾಗಿದ್ದೀವಿ, ಅದನ್ನೇ ನೋಡಿ ಖುಷಿ ಪಡಿ. ಚಿಕ್ಕ ಚಿಕ್ಕದನ್ನು ತಗೊಬಂದು ತಗೊಬಂದು ಏನೇನೋ ಹೇಳಬೇಡಿ ಕಮೆಂಟ್ಗಳಲ್ಲಿ, ಓಕೆನಾ?
ಇನ್ನು ಮಧ್ಯಾಹ್ನ ಅಡುಗೆಗೆ ಬಸ್ಸಾರು ಮತ್ತು ಸೊಪ್ಪಿನ ಪಲ್ಯ ಮಾಡಿದೆ ಅಂತ ಹೇಳಿದ್ನಲ್ಲ, ಬಿಸಿ ಬಿಸಿ ಮುದ್ದೆ ಮಾಡಿದೆ. ಅಪ್ಪ ಅಮ್ಮ ಇಬ್ರಿಗೂ ಊಟ ಕೊಟ್ಟೆ. ಸೋಮ್ ಕೂಡ ಆಫೀಸಿಂದ ಬಂದರು, ನಂಗೆ ಊಟ ಕೊಟ್ಬಿಡು ಅಂತ ಹೇಳಿದರು. ಸ್ಯಾಟರ್ಡೆ ಆಗಿರೋದ್ರಿಂದ ಆಫೀಸಿಂದ ಹಾಫ್ ಡೇ ಇತ್ತು, ಬೇಗ ಬಂದರು. ಕೆಲವೊಂದು ಟೈಮ್ ಆಫೀಸಿಗೆ ಹೋಗಲ್ಲ, ಕೆಲವೊಂದು ಟೈಮ್ ಆಫೀಸಿಗೆ ಹೋಗ್ತಾರೆ. ಹೋಗಿ ಬಂದ ತಕ್ಷಣ ಎಲ್ರಿಗೂ ಮುದ್ದೆ ಮಾಡಿಕೊಟ್ಟೆ. ನಾನು ಇನ್ನು ಶಾಪಿಗೆ ಹೊರಟಿರಲಿಲ್ಲ, ಹೊರಡಬೇಕಾಗಿತ್ತು. ಇವ್ರಿಗೆಲ್ಲ ಏನು ಊಟ ಕೊಟ್ಟು ಆಮೇಲೆ ಹೊರಡೋಣ. ಇವಾಗ ಅಪ್ಪ ಅಮ್ಮ ಇರೋದ್ರಿಂದ ಎಲ್ಲರೂ ಹೋಗಲ್ಲ. ರಮ್ಯನ ಕಳಿಸ್ಕೊಟ್ಟಿದ್ದೆ, ರಮ್ಯ ಹೋಗಿಲ್ಲ ಶಾಪಿಗೆ. ನಾನಿದ್ದು ಇಲ್ಲ ಇಲ್ಲ ಅವಳಿರಬೇಕು, ಇಲ್ಲ ನಾನಿರಬೇಕು ಅಪ್ಪ ಅಮ್ಮ ಇರೋದ್ರಿಂದ. ಯಾಕೆಂದರೆ ಒಬ್ರನ್ನ ಬಿಟ್ಟು ಹೋದ್ರು ಅಂತ ಇದಾಗ್ಬಿಡುತ್ತೆ. ಸೊ ಗೊತ್ತಾಗಲ್ಲ ಅವ್ರಿಗೆ ನೀರು ಕೇಳೋದಾಗಲಿ. ಇವಾಗ ನಮ್ಮನೆ ಹೊಸ್ತಲ್ವ ಅವ್ರಿಗೆ, ಆದ್ದರಿಂದ ಸೊ ನಾನೇ ಇದ್ದು ಊಟಕ್ಕೆ ಕೊಟ್ಟು ಆಮೇಲೆ ನಾನು ಶಾಪ್ ಕಡೆಗೆ ಹೊರಟೆ.
ಫ್ರೆಂಡ್ಸ್, ಇವಾಗ ಶಾಪಿಗೆ ಹೋಗಿ ಬಂದೆ. ಆ್ಯಕ್ಚುಲಿ ಊಟ ಮಾಡಿಬಿಟ್ಟು ಅಪ್ಪ ಅಮ್ಮಂಗೆ ಊಟ ಕೊಟ್ಟು ನಾನು ಊಟ ಮಾಡಿ ಕಾಫಿ ಮಾಡಿಕೊಂಡು ಶಾಪ್ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ.
ಹಾಂ ಹಾಂ
ಅಷ್ಟರಲ್ಲಿ ಶಾಪ್ ಹತ್ರ ಸ್ವಲ್ಪ ಸ್ಟಾಕ್ ಬಂತು, ಅದಕ್ಕೋಸ್ಕರ ಅಲ್ಲಿ ಓಡೋಗಿ ಮತ್ತೆ ಇವಾಗ ವಾಪಸ್ ಬಂದೆ. ಅಷ್ಟರಲ್ಲಿ ಸೋಮ್ ಬಂದು ಆ ಅಮ್ಮನ್ನ ಎಲ್ಲಿ ಕರ್ಕೊಂಡೋದ್ರಪ್ಪ?
ಹಾಸ್ಪಿಟಲ್.
ಹಾಸ್ಪಿಟಲ್ ಕರ್ಕೊಂಡೋದ್ರು. ಟೈಮ್ ಬಂದು ಇವಾಗ 4:30. ಖುಷಿಯಮ್ಮ ಆಲೇ ಬಂದ್ಬಿಟ್ಲು ಸ್ಕೂಲಿಂದ. ಸ್ಯಾಟರ್ಡೆ ಅಲ್ವಾ, ಸೊ ಯಾರೂ ಇರಲಿಲ್ಲ ಅಂತೆ, ಅದಕ್ಕೆ ಕರ್ಕೊಂಬಂದು 3:30ಗೆ ಬಿಟ್ಬಿಟ್ರು. ಸೊ ಇವಾಗ ಅದಕ್ಕೆ ಕಾಫಿ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಮನೆ ಹತ್ರನೂ ಹೋಗಬೇಕು. ಹಾಲು ಬಿಸಿ ಮಾಡಿ ಇಟ್ಟು ಹೋಗಿದೆ. ಅಮ್ಮ ಯಾರೇನು ಕಾಫಿ ಕುಡಿಯಲಿಲ್ವಾಪ್ಪ?
ಇಲ್ಲಮ್ಮ,
ಇಲ್ಲಿ ಎಷ್ಟೊತ್ತಾಯ್ತು ಹೋಗಿ?
ಅವರು ಕಾರ್ ತಗೊಂಡು ಹೋಗ್ಬೇಕಂತೆ, ಆಟೋ ಲೋನ್ ಅಂತ ಅಂದರು.
ಹಾಂ,
ಇಲ್ಲ, ಅವರು ಕಾರ್ ತೊಗೊಂಡು ಬನ್ನಿ ಅಂತ ಮಲ್ಲೇಶ್ವರದಲ್ಲಿ.
ಕಾರ್ ಸರ್ವಿಸಿಗೆ ಬಿಟ್ಟವ್ರೆ ಸೋಮು, ಹಂಗೆ ತಗೊಂಡು ಹಂಗೆ ಅಲ್ಲೆಲ್ಲ ಎರಡು ಕಡೆ ಹೋಗ್ಬೇಕು ಹಾಸ್ಪಿಟಲ್ಗೆ ಹೋಗಿ.
ಹ್ಞೂ, ಮೂರು ಕಡೆ.
ಮೂರಾ?
ಒಂದು ಮಲ್ಲೇಶ್ವರದಲ್ಲಿ ಅಪಾರ್ಟ್ಮೆಂಟ್ ತೊಗೊಂಡ್ರು ಶ್ರೀನಿವಾಸ ಡಾಕ್ಟ್ರು.
ಹ್ಞೂ ಹ್ಞೂ ಫುಲ್ ಅಮ್ಮಂಗೆ ಚೆಕಪ್ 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 ಅಂತ ನಡೀತಾ ಇದೆ.
ಹ್ಞೂ,
ಸೊ ಏನು ಎತ್ತ ಅನ್ನೋದನ್ನ ಹೇಳ್ತೀನಿ, ಏನಾಗಿರ್ಬೋದು ಅಂತ. ಅದು ಕನ್ಫರ್ಮ್ ಆದಮೇಲೆ ಏನಾಗಿದೆ ಅನ್ನೋದನ್ನ ಹೇಳ್ತೀವಿ. ಆದರೂ ಬೇಜಾರು ಆಯಿತು. ಇವತ್ತಿಗೆ ಆಗಲೇ ಆಲ್ಮೋಸ್ಟ್ ಸೋಮವಾರ ಬಂದಿದ್ದು, ಇವತ್ತು ಶನಿವಾರ.
ಒಂದು ವಾರ.
ಇನ್ನು 2 ದಿನ ಒಂದು ವಾರ ಇಲ್ಲಿಗೆ ಬಂದು ಅಪ್ಪ ಅಮ್ಮ. ಬೇಜಾರಾಗ್ತೈತಾ ಅಪ್ಪ ಏನಾದರೂ?
ಇಲ್ಲ, ಬೇಜಾರು ನಮ್ಮ ಮನೆ ಹತ್ರ ಬೇಜಾರಾಗಲ್ಲ, ಇಲ್ಲಿ ಬೇಜಾರು.
ಹಾಂ, ಹಂಗೆ ಚೇಂಜ್, ಹಂಗೆ ಚೇಂಜ್ ಅಂದರೆ ಅಷ್ಟೇ.
ಯಾಕಂದ್ರೆ ತಿನ್ನೋದು ಉಣ್ಣೋದು ಮನ್ಗೋದು.
ಇಲ್ಲಿ ಅಲ್ಲಾದರೆ ಆ್ಯಕ್ಟಿವಿಟೀಸ್ ಅಲೋ, ಇಲ್ಲೂ ತಿರ್ಗಾಡ್ಕೊ ಬರ್ಬೋದು, ಹೋಗಿ ತಿರ್ಗಾಡ್ಕೊ ಬರಪ್ಪ.
ಹಾಂ, ಅಯ್ಯೋ, ಏನೇ ಆಗಲಿ ಅಲ್ಲಿ ಹೋಗಿ ತಿರುಗಾಡ್ದಂಗೆ, ಮಲ ಮರ ಮಂಡಿ ನೋಡ್ದಂಗೆ.
ಅಂದರೆ ಅಲ್ಲಿ ಊರ ಕಡೆ ಇರೋ ವಾತಾವರಣಕ್ಕೂ ಇಲ್ಲಿಗೂ ತುಂಬ ವ್ಯತ್ಯಾಸ ಇದೆ.
ಇಲ್ಲ.
ನಮ್ಮ ಮಮ್ಮಿ ಬಂದರೆ ಹೆಂಗೆ ಆಡ್ತಿದ್ರು, ಹೋಗ್ತೀನಿ ಕಣೆ ಮಗ, ಹೋಗ್ತೀನಿ ಕಣೆ ಮಗ ಅಂತ. ಹಂಗೆ ನಮ್ಮಪ್ಪನೂ ಹೋಯ್ತೀನಿ ಹೋಯ್ತೀನಿ ಅಂತಾರೆ. ಆದರೆ ಆರೋಗ್ಯ ಸಮಸ್ಯೆ ತುಂಬ ಇದೆ. ಅಪ್ಪಂದೆಲ್ಲ ಚೆಕಪ್, ಅಪ್ಪಂದು ಫುಲ್ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಆಗೋಯ್ತು ಅಲ್ಲೇನಪ್ಪ?
ಹ್ಞೂ,
ಅಪ್ಪಂದೆಲ್ಲ ಮುಗೀತು. ಏನೇನು ಕಾಲು ನೋವಿತ್ತು, ಮಂಡಿ ನೋವಿತ್ತು, ಅದಕ್ಕೆ ಮೆಟ್ಲು ಹತ್ಬೇಡಿ ಅಂತ ಹೇಳೋರೆ.
ಕಾಲ್ದು. ಹ್ಞೂ,
ಇಂಜೆಕ್ಷನು ಮತ್ತು ಮೆಡಿಸನು ಆಯಿಂಟ್ಮೆಂಟು ಎಲ್ಲ ಕೊಟ್ಟವ್ರೆ. ಆಮೇಲೆ ಶುಗರ್, BP ಅದೆಲ್ಲ ಇದೆ. ಗಿಫ್ಟು, ಗಾಡ್ ಕೊಟ್ಟಿರೋ ಗಿಫ್ಟು ಅದೆಲ್ಲ ಇದೆ. ಅದಕ್ಕೆಲ್ಲ ಮೆಡಿಸನ್ ಬಂತು ನೆನ್ನೆ. ಎಲ್ಲ full pack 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 pack. ಅದೆಲ್ಲ ವೀಡಿಯೋ ಮಾಡಬೇಕಾಯ್ತು, ಮಾಡಲಿಲ್ಲ.
ಹ್ಞೂ.
ಸೊ ಎಲ್ಲ ಅದೆಲ್ಲ ಪ್ಯಾಕ್ ಪ್ಯಾಕ್ ಆಯಿತು. ಇವಾಗ ನೆಕ್ಸ್ಟ್ ಅಮ್ಮಂದೊಂದು ಬ್ಯಾಲೆನ್ಸ್ ಇದೆ ಅಮ್ಮಂದು. ಅದು ಹೇಳ್ದಂಗೆ ಹೇಳ್ತೀನಿ. ಏನದು ಕನ್ಫರ್ಮ್ ಆದಮೇಲೆ, ಇವಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋರಲ್ಲ, ಅದು ಕನ್ಫರ್ಮ್ ಆದಮೇಲೆ ಏನಾಯಿತು ಅಂತ ಹೇಳ್ತೀವಿ. ಓಕೆ, ಇವಾಗ ಕಾಫಿ ಮಾಡ್ಕೊಂಡು ಹೊರಡೋಣ.
ಹಾಂ.
ಇದು ಮುಸ್ಕಿನ ಜೋಳ ತಂದವ್ರೆ ಸೋಮು.
ಹ್ಞೂ.
ಸುಡು ನಿಖಿತಾ ಅಂತ ಹೇಳ್ತಾ ಇದ್ರು, ಸುಡು ಇಲ್ಲ ಬೇಸು ಅಂತ ಹೇಳ್ತಾ ಇದ್ರು. ಏನು ನಾಟಿ ನಾಟಿ ಇದು ಅಂತಿದ್ರು. ಅಪ್ಪ, ಎಳೇದು ಕಣಪ್ಪ ಫುಲ್ಲು ಇದು ಬಲ್ತಿರೋ ತರದ್ ಫುಲ್ ಎಳೆ ತಂದವ್ರೆ.
ಹಾಂ.
ಅದು ಬಿಚ್ಚಿಲ್ಲ ಅದು.
ಅದು ನಾಟಿ ಅಂತಾರೆ.
ಅಂದ್ರೆ ಊರ್ ಕಡೆ ಹಸುಗೆ ಅಂತ ಬೆಳೆಯಲ್ವಾ, ಆ ತರದ್ದದು.
ಅದೇ ಅದೇ. ಹಾಂ.
ಫುಲ್ಲು ಇದೈತೆ.
ವಾ.
ಅಯ್ಯೋ ಕತೆ. ಓಕೆ, ಕಾಫಿ ಮಾಡ್ಕೊಂಡು ಶಾಪ್ ಕಡೆ ಹೋಗ್ತೀನಿ.
ನೋಡಿ ಬಿಡಿ.
ನನ್ನ ಮಗಳನ್ನ ಬಿಟ್ಟು ಓಡ್ ಬಂದೆ ನಾನು ಒಂದೇ ಉಸಿರಿಗೆ. ಎಲ್ಲ ಮೇಲೆ ಅಳ್ತಾಳು ಅಂತ ಹೇಳಿ ಮಳೆ ಬರೋ ಥರ ಇತ್ತು. ಅಪ್ಪ ನಾವೆಲ್ಲ ಮನೆ ಹತ್ರ ಬಂದಿದ್ದೀವಿ, ಹೊಸ ಮನೆ ಹತ್ರ. ಅಪ್ಪ ನೋಡ್ತಾವ್ರೆ, ನೋಡಿಲ್ಲ. ಅಪ್ಪಗೆ ಹತ್ತಕ್ಕಾಗಲ್ಲ, ಮೆಟ್ಲು ಹತ್ತಂಗಿಲ್ಲ. ಆದ್ರೂ ಅಪ್ಪಗೆ ಮನ್ಸು ತಡೀತಾ ಇಲ್ಲ. ಅದಕ್ಕೋಸ್ಕರ ಸರಿ ಅಂತ ಅಪ್ಪ ಇವಾಗ ನಾನು ಅಪ್ಪ ಇಬ್ರು ಬಂದಿದ್ದೀವಿ. ಅಪ್ಪ ನೋಡ್ತವ್ರೆ, ಮುಂದಾಲೋಚನೆ ಇಟ್ಬಿಟ್ಟು ಮನೆ ಕಟ್ಸ್ಬಿಟ್ಟಿದ್ಯಾ ಮಗಳೇ ಅಂತವ್ರೆ.
ಹೌದು, ತಿರ್ಗಾ ಮಾಡೋಕ್ಕಾಗಲ್ಲ.
ಮಾಡ್ಬೇಕಲ್ಲ ಅಲ್ಲೇನಪ್ಪ? ಹಾ.
ಈಗ ಮುಂದಾಲೋಚನೆ ಮಾಡಬೇಕು.
ಹಾ.
ಎಲ್ಲರಿಗೂ ಆಯ್ತಲ್ಲ, ಈಗ ಮೊಮ್ಮಗಳು ಒಂದು ಆಗ್ಬಿಟ್ರೆ ಫ್ರೀ ಅವಾಗ.
ಹಾ, ಅಲ್ವಾ? ಸೂಪರು.
ಹಾಂ, ಅವಳ ಪಾಡಿಗೆ ಅವಳು ಇರ್ತಾಳೆ.
ಸೊ ಅದರಿಂದ
ಈಗ ಅಲ್ಲಿ ಕಿತ್ತು ಅಲ್ಲಿ ಅವರು ಇಲ್ಲಿ ಇವರು ಅನ್ನೋದೇ ಬೇಡ.
ಅಲ್ವಾ?
ಅವಳು ಅವಳು ಫ್ರೀಯಾಗಿ ಅವಳು ಇರ್ತಾಳೆ. ಅವಳು ಹಿಂಗೆ ಇರ್ತಾಳೆ.
ಇರ್ತಾಳೆ ಅದಕ್ಕೆ.
ಅವಳಿಗೆ ಒಂದು ಏಜ್ ಬಂದಮೇಲೆ, ಒಂದು ಏಜ್ ಬಂದಮೇಲೆ ಅವಳು ನನಗೆ ಏನಮ್ಮ ಇಲ್ಲಿರೋಕ್ಕಾಗಲ್ಲ ಕಣಮ್ಮ ಅಂತ ಏನು ಮಾಡ್ತೀಯಾ?
ಸೊ ಅದಕ್ಕೋಸ್ಕರ ತೋರಿಸ್ತಾ ಇದ್ದೆ. ಹಾಂ,
ಅದಕ್ಕೆ ಬೆಸ್ಟ್.
ಮಳೆ ಬರೋ ಥರ ಐತೆ ಈ ಕಡೆ ನೋಡಿ, ಮಳೆ ಬರೋ ಥರ ಆಗ್ತೈತೆ.
ಹ್ಞೂ, ಇವತ್ತೊಂದೇನಿಲ್ಲ ಬಿಡಮ್ಮ,
ಹೌದು.
ಮಳೆ.
ಹೋಗಿದ್ವಿ ಫ್ರೂಟ್ಸ್ ತರೋಣ ಅಂತ. ಬರೋ ಅಷ್ಟರಲ್ಲಿ ಕೂದಲೆಲ್ಲ ಗಿಂಜಾಕ್ಬಿಟ್ಲು ನನ್ನ ಮಗಳು. ಒಂದ್ ಸ್ವಲ್ಪ ಆಪಲ್, ಆರೆಂಜ್, ಟೊಮಾಟೊ ಎಲ್ಲ ತರ್ಬೇಕಂತ. ರಕ್ಷಿತ್ ಇದ್ರೆ ರಕ್ಷಿತ್ ಕಳ್ಸ್ಕೊಟ್ಕೊತಾ ಇದ್ದೆ. ಅವ ಇಲ್ಲ, ಆದ್ರಿಂದ ಖುಷಿ ಅಮ್ಮ ಆಟ ಆಟ ಅವಳು. ಮನೆಗೆ ಬರೋದಕ್ಕೂ ಕರೆಕ್ಟಾಗಿ ಸ್ವಿಚ್ ಆಫ್ ಆಗೋಯ್ತು ಫೋನು. ಸೊ ಅದರಿಂದ ಒಂಚೂರು ಫೋನ್ ಚಾರ್ಜ್ ಮಾಡಿಕೊಂಡು ಆಮೇಲೆ ಬ್ಲಾಗ್ ಮಾಡಿದ್ದು. ಇವಾಗ ನಮ್ಮ ಮೇಡಮ್ ಅವರು ಫ್ರೆಶ್ ಅಪ್ ಆಗಿ ಇವಾಗ ರೆಡಿ ಆಗೋರೆ. ಡ್ರೆಸ್ ಚೇಂಜ್ ಬರ್ತಿದ್ದಂಗೆ ಡ್ರೆಸ್ ಚೇಂಜ್ ಆಗ್ಬಿಡುತ್ತೆ ಮೇಡಮ್ದು.
ಬಾ ಖುಷಿ ಬಾ,
ಅಪ್ಪ ಆರಾಮಾಗಿ ಕುತ್ಕೊಂಡು TV ನೋಡ್ತವ್ರೆ.
ಬಾ ಬಾಮ್ಮ,
ಅಮ್ಮ ಸೋ ಮತ್ತೆ ಇನ್ನೂ ಬಂದಿಲ್ಲ. ಮುದ್ದು ಅದು ಎತ್ತಲ್ಲ, ಅದೆತ್ತ
ತೋರಿಸಪ್ಪ.
ಎತ್ತು ಮುದ್ದು. ನೋಡಿ ಇವಾಗ ಎಷ್ಟು ನೀಟಾಗೈತೆ. ಏನೋ ಚೆಲ್ಲಿತ್ತು ಮೋಸ್ಟ್ಲಿ. ನಂಗೆ ಯಾಕೋ ಮಿಲನ್ ಮೇಲೆ ಡೌಟು.
ಮಾಡಿದ್ಯಾ?
ನನ್ನ ಮಗನೇ ಸುಳ್ಳೇ ಬಿಡ, ನೀನ್ ಸ್ಮೈಲಲ್ಲೇ ನನಗೆ ಅಪ್ಪ ಅವ್ನ ಸ್ಮೈಲ್ ನೋಡಪ್ಪ, ಅವ್ನ ಸ್ಮೈಲಲ್ಲೇ ಗೊತ್ತಾಗುತ್ತಪ್ಪ ಡೌಟ್.
ಏನು ಮಾಡಿದ್ಯಾ? ಏನ್ ಚೆಲ್ದ?
ಏನ್ ಚೆಲ್ದೆ ನಿಜ ಹೇಳು. CCTV ತೆಗ್ದು ನೋಡ್ಲಾ?
ಏನ್ ಚೆಲ್ದ? ಏನ್ ಚೆಲ್ಲೋಕೆ ಹೋಗಿದ್ಯಾ ಒಳಗಡೆ?
ನಾನೇನ್ ತಗೊಂಡಿಲ್ಲ, ಅಲ್ಲಿಂದ ಲೈಟ್ ಹಾಕ್ಸಿ ಹೊರಗಡೆ ಬಿಟ್ಟು ಕಿಚನ್ ಅದೇನೋ ಬೇಕಂದ್ರೆ
ಹಾಂ,
CCTV ತೆಗ್ದು ನೋಡ್ಲಾ?
ಸುಳ್ಳು ಹೇಳ್ಬೇಡ.
ಸುಳ್ಳು ಹೇಳ್ಬೇಡ, CCTV ತೆಗ್ದು ನೋಡ್ತೀನಿ.
ಏನಾಯ್ತು ಹೇಳು, ಏನೋ ತೊಳಕ್ ಹೋದ ತಿನ್ನಕ್ಕೆ.
ಏನಾರು ಇಲ್ಲ ಬೇಡ, ಏನೋ ಆಗಿದೆ ಚೆಲ್ಲಿದೆ.
ಏನು
CCTV ನೋಡೋಕ್ಕೂ ಮುಂಚೆ ನೀನೇ ಒಪ್ಕೊಂಡ್ಬಿಟ್ರೆ ಸರಿ, ಇಲ್ಲ ಅಂದ್ರೆ ಆಮೇಲೆ ಗೊತ್ತಲ್ಲ ಏಟ್ ಕೊಡ್ತೀನಿ ಗ್ಯಾರಂಟಿ.
ಏನು ಚೆಲ್ದೆ? ಏನು ಚೆಲ್ದೆ?
ಅಪ್ಪ ಗೊತ್ತಾಗ್ತಾ ಇಲ್ಲಪ್ಪ, ಅವನು ಅದ್ರಲ್ಲಿ ಇರೋದ್ರಲ್ಲಿ ನೋಡಪ್ಪ ಅಲ್ಲಿ ಅವನು
ಏನು ಚೆಲ್ದೆ? ಏನು ಚೆಲ್ದೆ?
ಇಲ್ಲೇನೋ ಚೆಲ್ಬಿಟ್ಟಿದ್ದಾನೆ ಫ್ರೆಂಡ್ಸ್ ಅವನು.
ಹಾಂ,
ನಾನು ಈಗ ಬರ್ತೀನಿ, ನಾನು ಹೋಗ್ಬೇಕಾದ್ರೆ ಚೆನ್ನಾಗಿತ್ತಲ್ಲ ಇಲ್ಲೆಲ್ಲ, ಇದೇನಿದು ಅಂತೀನಿ. ಹಾ ಗಲೀಜ ಹೇಳು ಮಗನೇ ಬೇಗ,
ಬಿಡು, ಫೋನ್ ಬಿಡು. ಸುಳ್ಳು ಹೇಳ್ಬೇಡ, ಅಲ್ಲಿ ಬಿಡ್ಬೇಡ ನೀನು.
ಅಲ್ಲಿ.
ಏನಿದೆ? ಏನು ಚೆಲ್ದೆ? ಏನು ಚೆಲ್ದೆ? ಚೆಲ್ದೆ ಅಂತ ಹೇಳು.
ನಾನು ಹೇಳ್ತಾ ಇಲ್ಲ. ಸೊ ಓಕೆ, ಇವಾಗ
ಅಮ್ಮ ಅಮ್ಮ
ಫುಲ್ ಇವಾಗ ಎತ್ತಲ ಎತ್ಬೇಕಂತೆ ನನ್ನ ಮಗಳನ್ನ.
ಅಟ್ಟು ಅಮ್ಮ ಅಟ್ಟು.
ಎತ್ತು ಎತ್ತು ಹತ್ತು ಹತ್ತು, ಐಸ ಐಸ ಐಸ. ಓ ಸುಬಕ್ಕ ಐಸ. ಏನು ಹುಡುಕ್ತಾ ಇದೆಯಾ ಮದು? ಲೈಟ್ ಆನ್, ಇದು ಲೈಟ್ ಆನ್ ಮಾಡಿದ್ರೇ ಒಂಥರ ಚಂದ, ಇಲ್ಲ ಅಂತಂದರೆ ಒಂಥರ ಕತ್ಲೆ ಕತ್ಲೆ ಥರ ಫೀಲ್ ಆಗುತ್ತೆ. ನಮ್ಮ ಸುಬಕ್ಕ ಹುಡುಕ್ತಾವಳೆ. ಸೋಮು ಮುಸ್ಕಿನ ಜೋಳ ಸುಟ್ಕೊಡು ಇಲ್ಲ ಬೇಯಿಸ್ಕೊಡು ಅಂದರು, ಆದರೆ ಪಾಪ ಅವ್ರು ಇನ್ನೂ ಬಂದಿಲ್ಲ, ಲೇಟ್ ಆಗುತ್ತೆ. ಅಪ್ಪ ಇವಾಗ ಘಾಟಿ ಕೇಳಿದ್ರು, ಮಧ್ಯಾಹ್ನ ಊಟಕ್ಕೆ ನಾನು ಘಾಟಿ ಕೊಟ್ಟಿದ್ದೆ, ಅದಕ್ಕೆ ಇವಾಗ ಕೊಡು ಅಂತ ಹೇಳಿದ್ರು, ಕೊಡ್ತೀನಿ. ಒಂದು ಬಟ್ಲೆ ಕೊಡು ಮುದ್ದು. ನೀನೇನು ಹುಡುಕ್ತಾ ಇದೀಯವ್ವ? ನೋಡಿ ಒಂದೊಂದೇ ಬಾಕ್ಸ್ಗಳನ್ನ ತೆಗಿತಾವಳೆ ಕೆಳಗಡೆ. ಏನು ಹುಡುಕ್ತಾ ಇದೀಯವ್ವ ಸುಬ್ಬಮರಿ?
ನಾನು ಆಟಾಡಿದ್ದೆ.
ಹಾಂ ಏಯ್ ಶುಭಕ್ಕ, ಅಪ್ಪಂಗೆ ಒಂಚೂರು ಘಾಟಿ ಹಾಕ್ಕೊಡ್ತೀನಿ.
ವಾವ್.
ಎಲ್ಲಿಟ್ಟೆ ಘಾಟಿ? ಎಲ್ಲಿಟ್ಟೆ? ಮಧ್ಯಾಹ್ನ ಅಪ್ಪ ಬೇಡ ಅಂತು, ಚೆನ್ನಾಗಿದೆ ತಿನ್ನಪ್ಪ ಅಂತ ಅಂದೆ. ಸೊ ಅದಕ್ಕೋಸ್ಕರ ಇವಾಗ ಚರಿತ್ರೆ ಕೊಡು ಕಂದ ಅಂತ ಕೇಳ್ತಾರೆ. ಒಂಚೂರು ಮೆತ್ತಗಿದೆ ಇದು, ತಿನ್ನಕ್ಕೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪನೇ ಕೊಡ್ತೀನಿ. ಸೋಮ್ ಇವಾಗ ಜಾಸ್ತಿ ಎಲ್ಲ ಜಂಕೆಲ್ಲ ಬೇಡ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ತಗೊಳಪ್ಪ.
ಏನು ಸೂಪರ್.
ಚೆನ್ನಾಗಿತ್ತಪ್ಪ ಅದು? ಅಲ್ಲಿ ಇಲ್ವಲ್ಲ, ಹೆಂಗಾಗಿತ್ತೀರಾ ಮಧ್ಯಾಹ್ನ ಮತ್ತೆ ಇದು ಮಾಡ್ತಾಯಿದ್ರಿ? ಅಯ್ಯೋ ಆಯ್ತಲ್ಲ ನನಗೆ.
ಒಂದಲ್ಗೆ.
ನೋಡಿ ಫ್ರೆಂಡ್, ನಮ್ಮಪ್ಪ ಹೆಂಗೆ ತಿಂತಾರೆ ಅಂತ ತೋರ್ಸಪ್ಪ, ಹೆಂಗೆ ತಿಂತೀರತ್ತ? ಹಿಂಗೆ ಈ ಕಡೆ ನನ್ನ ಸುಬ್ಬಕ್ಕ ಫುಲ್ ಎಲ್ಲ ಹುಡುಕ್ತಾವಳೆ ಹುಡುಕ್ತಾವಳೆ ಹುಡುಕ್ತಾವಳೆ. ಸುಬ್ಬಕ್ಕ ಏನು ಸುಬ್ಬಕ್ಕ ನಿಂದು? ಅಲ್ಲೇನು ಇಲ್ಲ ಬಾ. ಹೆಂಗೆ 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 ಖುಷಿ ಮಾಡಿದ್ ನೀನು ತೋರ್ಸಿ ಇನ್ನೊಂದ್ಸರಿ. ಟ್ಯಾನ್ ಟ್ಯಾಡ್ ಅಂತೆ ನನ್ನ ಮಗಳು ಹೇಳೋದಂಗೆ ಟ್ಯಾನ್ ಟ್ಯಾಡ್. ಅಯ್ಯೋ ದೇವಾ ಖುಷಿ ಅಮ್ಮ. ಫ್ರೆಂಡ್ಸ್ ಇಲ್ಲಿ ನೋಡಿ, ಇಲ್ಲಿ ಎಲ್ಲಿಂದ ಎಲ್ಲಿವರೆಗೂ ಹೆಂಗೆ ಖುಷಿ ಟ್ಯಾನ್ ಟ್ಯಾಡ್. ಫ್ರೆಂಡ್ಸ್ ನೀವೆಲ್ಲ ನಾನು ಹೇಳ್ತಿರ್ತೀನಿ ಗೊತ್ತಾ, ಟ್ಯಾನ್ ಟ್ಯಾಡ್ ಟ್ಯಾಡ ಅಂತ, ಅದು ಖುಷಿ ಹೇಳೋದು. ಇನ್ನೂ ಮೇಲಿಡ್ತೀನಿ ಸುಬ್ಬಮ್ಮರಿ. ಹಾ ಸುಬ್ಬ, ಯಾವ ಕಾಂಪಿಟೇಷನ್ನು?
ಇಲ್ಲ.
ಹಂಗಲ್ಲ ಮುದ್ದು, ಇನ್ನೊಂದ್ಸರಿ ಇನ್ನೊಂದ್ಸರಿ ಹೇಳ್ತೀಯಲ್ಲ. ಲವ್ you ಹೇಳಿ ಇವಾಗ. ಬಿದ್ದೋಗುತ್ತೆ.
It's my
is ಮೈನಾ ಹೇಳು, ಟಂಟಡನ್ ಹೇಳು. ಟನ್ ಟಡನ್ ಟಡಡ ಅಂತ ಅವಾಗಲೇ ಹೇಳುದಿಲ್ಲ, ಅದು ಮಾಡು. ಇವಾಗ ಹೇಳು, ಇವಾಗ ಹೇಳು. ಟನ್ ಟಡನ್ ಟಡಡಡ ಮುದ್ದು, ಟಡಡಡ ಟನ್ ಟಡನ್ ಟಡಡಡ. ಬಾ ಹೇಳು ಇವಾಗ.
ಸಾಕ್ ಸಾಕ್.
ಒಂದ್ಸರಿ ಹೇಳ್ಬಿಡು, ಒಂದ್ಸರಿ ಎತ್ತಿಟ್ಬಿಡ್ತೀನಿ ನಾನು ಇವಾಗ. ಟನ್ ಟಡನ್ ಟಡಡಡ. ನನ್ನ ಬ್ಯೂಟಿ ಬಿಡಿ ಸಾಕು. ನೀನೇ ಬೀಸು, ನೀನೇ ಬೀಸು, ಸಾಕು. ಓಕೆ.
ಆ್ಯಕ್ಚುಲಿ ನಮ್ಮಪ್ಪ ಇನ್ನೂ ಸೋಮ್ ಮತ್ತು ಅಮ್ಮ ಬಂದಿರಲಿಲ್ವಲ್ಲ, ಏನೋ ಕಾಮಿಡಿ ಮಾಡ್ತಾಯಿದ್ರು. ನಮ್ಮಪ್ಪ ದೇವ್ರ ಹತ್ರ ಬೇಡ್ಕೊಂಡು ಏನೇನೋ ಕೇಳ್ಕೊತಾಯಿದ್ರು. ಅದು ನನಗೆ ಮಿಲನ್ ವೀಡಿಯೋ ಮಾಡ್ತಿದ್ದ, ಸಿಕ್ಕಾಪಟ್ಟೆ ಕಾಮಿಡಿ ಆಗಿತ್ತು ಈ ಟೈಪದ್ದು.
ವಿಡಿಯೋ ಮಾಡ್ತೀನಿ ಕಣಪ್ಪ.
ಹಾಂ, ಮಾಡೋದು ಮಗನೇ. ತಂದೆ ಕಾಪಾಡಪ್ಪ, ಬಂದಿರೋ ಕಷ್ಟ ಎಲ್ಲ ಪರಿಹಾರ ಮಾಡಿ, ನನ್ನ ಮಕ್ಕಳಿಗೆಲ್ಲ ಯಶಸ್ಸು ಕೊಟ್ಟು ಕಾಪಾಡಿ.
ಕಟ್ ಕಟ್ ಅದೆಲ್ಲ ಕಟ್ ಕಟ್.
ಈ ಲೋಪ ನನ್ನ ಮಕ್ಕಳಿಗೆ ಒಳ್ಳೆ ಬುದ್ಧಿ ಕೊಡ,
ಅಪ್ಪ ಹಂಗೆಲ್ಲ ಮಾತಾಡ್ಬಿಡ ಕಣಪ್ಪ. ಈ ನನ್ನ ಮಕ್ಕಳಿಗೆಲ್ಲ ಅನ್ರಿ.
ನನ್ನ ಮಕ್ಕಳಿಗೆಲ್ಲ ಒಳ್ಳೆ ಬುದ್ಧಿ ಕೊಡಪ್ಪ ತಂದೆ.
ಲೈಟ್ ಆನ್ ಮಾಡು ಮನೆ.
ಹ್ಞೂ, ಚೆನ್ನಾಗಿದೆ,
ಇವಾಗ ಧೈರ್ಯ ಬಂತ ಅಪ್ಪಂಗ್ ಒಂಚೂರು, ಅದಕ್ಕೆ ಚೆನ್ನಾಗಿರಿ.
ಚೆನ್ನಾಗಿದೆ.
ಅಪ್ಪ ಬಾಯ ಹರ್ಸ್ಕೊಳಪ್ಪ.
ಹ್ಞೂ
ಹಾ ಹಂಗೆ.
ಹ್ಞೂ
ಅಪ್ಪ ಯಾರೋ ಕಮೆಂಟ್ ಮಾಡಿದ್ರು ಕಣಪ್ಪ, ಏನಂತ ಗೊತ್ತಾ?
ಹ್ಞೂ
ನಾನು ನೀವು ಅಲ್ಲಿ ಕೂತಿದ್ವಾ ಇಬ್ರುನು, ರಮ್ಯಾ ಇಲ್ಲಿ ಊಟ ಮಾಡ್ತಾ ಕೆಳಗಡೆ ಕೂತ್ಕೊಂಡಿದ್ಲು, ಅದಕ್ಕೆ ನೀವು ಏನು ಸೊಸೆನ ನೀವು ಚೆನ್ನಾಗಿ ನೋಡ್ಕೊಳಲ್ಲ, ನನ್ನನ್ನೇ ಒಂಥರ ಮಾಡ್ತೀರಂತೆ, ಇವಳನ್ನೇ ಒಂಥರ ಮಾಡ್ತೀರಂತೆ.
ಹ್ಞೂ ಹ್ಞೂ ಹ್ಞೂ. ಯಾರು ಹೇಳಿದ್ದು?
ಹೇಳಪ್ಪ.
ಯಾರು ಹೇಳಿದ್ದು?
ಹೇ ಗೂಗಲ್ ಮ್ಯೂಟ್ ಮ್ಯೂಟ್. ಹೇಳಪ್ಪ.
ಯಾರು ಹೇಳಿದ್ದು?
ಯಾರೋ ಕಮೆಂಟ್ ಮಾಡಿದ್ರು, ಅದಕ್ಕೊಂದಷ್ಟು ಜನ ಲೈಕ್ ಮಾಡೋರೆ.
ಹ್ಞೂ,
ಏನೋ ಒಂಥರ ಇವಳು ನನ್ನೇ ಒಂಥರ ಮಾಡ್ತೀರಂತೆ ಇವಳು.
ಹೌದು ಕಣ ಕಣ, ನನ್ನ ಮಗಳು ಇವಳೇ ಕಣಲ್ಲ. ಇಲ್ಲ ಕಣ, ಅವಳು ಇಷ್ಟ ಇಲ್ಲ. ಓಕೆ ಆಯ್ತಾ?
ಅಪ್ಪ ಅಪ್ಪ ಅದಕ್ಕೆ ಸೊಲ್ಯೂಷನ್ ಏನಪ್ಪ ಅಂದ್ರೆ ನೀವು
ಇಷ್ಟ ಇಲ್ಲ. ಹೌದು, ಯಾರು ಹೇಳಿದ್ದು? ಓಕೆ, ಹಾಂ, ಹಂಗೆ ಹೇಳ. ಓ, ಹಂಗೆ ಹೇಳು. ನನಗೆ ಇಷ್ಟ ಇಲ್ಲ ಕಣ. ನನಗೆ ನನ್ನ ಚಿಕ್ಕ ಸೊಸೆನೇ ಮಗಳು ಅವಳೇ, ಸೊಸೆನೂ ಅವಳೇ. ಮಗಳು ಈಗೇನು, ನೀವು ಒಳ್ಳೆ ಮಕ್ಕಳಾಗಿ ಹುಟ್ಟಲಿಲ್ಲ, ಒಳ್ಳೆ ಬುದ್ಧಿ ಕಲೀಲಿಲ್ಲ.
ಏನ್ ಇವಾಗ ಅಪ್ಪ ಮಿಲನ್ ಹೇಳಿದ್ದಲ್ಲ ಕಣಪ್ಪ, ಯಾರೋ ಕಮೆಂಟ್ ಮಾಡೋರೆ ಹಿಂಗಂತ. ಇವಳು ಕೆಳಗಡೆ ಕುತ್ಕೊಂಡು ಊಟ ಮಾಡ್ತಿದ್ಲ, ಏನೋ ಮಾಡ್ತಿದ್ಲ ಬತ್ತು ಕಣೆ, ಏನೋ ಮಾಡಿದ್ದೀನಿ ಅಲ್ಲಿ ಕೂತಿದ್ವಿ ನಾನು ಅಪ್ಪ, ನೀನ್ ಬಂದು ಅಲ್ಲಿ ಕುತ್ಕೊಂಡಲ್ಲ ಕೆಳಗಡೆ, ಅಮ್ಮ ಕೂತಿತ್ತು ಈ ಕಡೆ ಅಂತ. ಅದಕ್ಕೆ ಅವಳನ್ನ ಪಪ್ಪ ರಮ್ಯ ಮಾತ್ರ ಕೆಳಗಡೆ ಕೂತಿದ್ದಾರೆ, ನೀವೆಲ್ಲರೂ ಮೇಲ್ಗಡೆ ಕೂತ್ಕೊಂಡಿದ್ದೀರಾ, ಪಾಪ ಅವಳನ್ ಮಾತ್ರ ಹಿಂಗೆಲ್ಲ ಒಂಥರ ಮಾಡ್ತೀರಾ, ಕೀಳಕ್ ಕಾಣ್ತೀರಾ, ನೀವು ಮಾತ್ರ ಇದಾಗಿದ್ದೀರಾ ಅಂತ ಹೇಳೋರೆ.
ಹ್ಞೂ
ಹೇಳ ರಮ್ಯಾ ನೀನೊಂಚೂರು.
ಹ್ಞೂ.
ರಮ್ಯಾ ಮಾತಾಡ ರಮ್ಯಾ.
ಹಂಗೆ.
ಮಾತಾಡೇ ರಮ್ಯಾ, ನೀನ್ ಮಾತಾಡ್ಲಿಲ್ಲ ಅಂದ್ರೆ ಹೆಂಗ್ ಬೇಕು ಹಂಗಂಗೆ ಮಾತಾಡ್ತವೆ ಕಣೆ ಅವು. ಯಪ್ಪ ದೇವ್ರೆ. ಫ್ರೆಂಡ್ಸ್, ಹತ್ರ ಬರೋ ನನ್ ಮಗನೇ, ಹತ್ರ ಬರೋ.
ಏನಕ್ಕೆ?
ಇವಾಗ ರಮ್ಯಾ ಕೈಲೇ ಕೇಳಿಸ್ತೀನಿ, ನಾವೇನಾದ್ರು ಭೇದ ಭಾವ ಮಾಡ್ತೀವ ಅಂತ. ರಮ್ಯಾ, ನೀನ್ ಅವತ್ತು ಯಾಕೆ ಕೂತ್ಕೊಂಡೆ ಕೆಳಗಡೆ?
ನಾ ಅಪ್ಪ ಅಮ್ಮ ಎಲ್ಲ ಕೂತಿದ್ರಲ್ಲ ಅಂತ ಕೆಳಗಡೆ ಕೂತ್ಕೊಂಡಿದ್ದೆ.
ನಿಖಿತಾ ಯಾಕೆ ಪಕ್ಕದಲ್ಲಿ ಹೋಗಿ ಕೂತ್ಕೊಂಡ್ರು? ಅಪ್ಪನ ಪಕ್ಕದಲ್ಲಿ ನಿಖಿತಾ ಯಾಕೆ ಕೂತ್ಕೊಂಡ್ರು ಅಂತ ಕೇಳ್ತವ್ರೆ.
ನಾವು ಅವ್ರಿಗೆ ಮಾಮೂಲಿ ಎಲ್ಲ ಕೂತ್ಕೋತಾರೆ ಎಲ್ಲರೂ, ಆಗಲ್ಲ ಅಂದ್ಬಿಟ್ಟು ನಾನು ಕೆಳಗಡೆ ಕೂತ್ಕೊಂಡೆ ಅಷ್ಟೇ.
ಕೂತ್ಕೊಂಡಿದ್ದು ಯೂಶಲಿ ಏನಂತಂದ್ರೆ, ನಾನು ಅಪ್ಪ ಹಂಗೆ ಅಂದ್ರೆ ಇವಳಿಗೆ ಅಷ್ಟು ಸಲಿಗೆ ಇಲ್ಲ ಅಪ್ಪನ ಜೊತೆ.
ಎಂತ ಮಾಡೋಕ್ಕಾಗಲ್ಲ ಎಲ್ಲ.
ನನಗೆ ನಮ್ಮಪ್ಪ ಅನ್ನೋ ಥರ ಜಾಸ್ತಿ ಸಲಿಗೆ ಇದೆ. ನಾನು ಅಪ್ಪನ ಜೊತೆ ಹಿಂಗ್ ಹೊಡಿತೀನಿ ನೋಡ್ರಿ. ಇವಳು ಅಷ್ಟೇ, ಅಪ್ಪ ಸುಮ್ನಿರಪ್ಪ ಮಾವ ಅನ್ನೋ ಥರ ನಾನು ಟ್ರೀಟ್ ಮಾಡಲ್ಲ, ಹಿಂಗ್ ಮಾಡ್ತೀನಿ ಆಯ್ತಾ. ಸರಿ, ಇವಳು ಒಂದ್ ಸ್ವಲ್ಪ ಅಪ್ಪ ಅನ್ನೋ ಪ್ರೀತಿ ಎಲ್ಲ ಇದೆ, ಅಂದ್ರೆ ಈ ಪಕ್ಕದಲ್ಲಿ ಕುತ್ಕೊಳ್ಳೋದು ಆ ಥರ ಎಲ್ಲ ಇಲ್ಲ ಅಷ್ಟೇ. ಒಟ್ಟು ಒಂದು ಇದಾಗಿದ್ದಾಳೆ. ಕೆಳಗಡೆ ಕುತ್ಕೊಂಡ್ಲು ಯಾಕೆ ಅಂತಂದ್ರೆ ಅಲ್ಲಿ ಅಮ್ಮ ಕೂತ್ಕೊಂಡಿದ್ರಲ್ಲ, ಅದಕ್ಕೋಸ್ಕರ ಅದಕ್ಕೂ ಕಮೆಂಟ್ ಮಾಡಿದ್ರಲ್ಲ, ಅದಕ್ಕೆ ಇವಾಗ ಹೆಂಗೋ ಆ ಚಾನ್ಸ್ ಸಿಕ್ತಲ್ಲ ಅಂತ ಹೇಳ್ತಿರೋದು ಅಷ್ಟೇ ಫ್ರೆಂಡ್ಸ್. ಗೊತ್ತಾಯ್ತಾ? ನಮ್ಮಪ್ಪ ಎಲ್ರಿಗೂ ಒಂದೇ ಥರನೇ ನೋಡೋದು,
ಎಲ್ರಿಗೂ ಒಂದೇ ಥರನೇ ನೋಡೋದು, ಆ ಥರ ಏನೇ ಭೇದ ಭಾವ ಇಲ್ಲ.
ಎಲ್ರಿಗೂ ಒಂದೇ ಥರನೇ ಪ್ರೀತಿ.
ಒಂದೇ ಥರ.
ಏನಂತಂದ್ರೆ ಸ್ವಲ್ಪ ಜಾಸ್ತಿ ಪ್ರೀತಿ ಇಟ್ಟು ಜಾಸ್ತಿ ಇದು ಮಾಡೋದ್ರಿಂದ ಮಗಳು ಸೊಸೆ ಅನ್ನೋ ಥರ ಇದು ಮಾಡ್ತಾರೆ ಅಷ್ಟೇನೆ ಆಯ್ತಾ. ಸೊ ಆ ಥರ ಎಲ್ಲ ಅನ್ಕೊಂಬೇಡಿ. ಆ್ಯಂಡ್ ಬೆಳಗ್ಗೆ ಹೇಳಿದ್ನಲ್ಲ ನಾನು, ತಂದಿಟ್ಟು ತಮಾಷೆ ನೋಡಬೇಡಿ, ಚೆನ್ನಾಗಿದ್ದೀವಿ, ಖುಷಿ ಪಡಿ. ಅದ್ ಬಿಟ್ಬಿಟ್ಟು ನೀವೇನೇನೋ ಹೇಳಲ್ಲ. ಏ, ಇದು ಯಾರ ಮನೆ ಅಂತ ಅನ್ಕೊಂಡಿದ್ಯಾ?
ನಾವು ನಮ್ಮ ಮನೆನೇ ಅಂತಲೇ ಅಂದ್ಕೊಂಡಿರೋದು, ನಾವೇನು ಆ ಥರ ಎಲ್ಲ ಭೇದ ಭಾವ ಇಲ್ಲ.
ಜೋರಾಗಿ ಹೇಳಿ ರಮ್ಯಾ.
ನಮ್ಮನೆ ಅಂತಲೇ ಅಂದ್ಕೊಂಡಿರೋದು, ಭೇದ ಭಾವ ಯಾವುದೂ ಇಲ್ಲ. ನಾವೆಲ್ಲ ಒಟ್ಟೆ.
ನಾವೆಲ್ಲ ನಮ್ಮನೆ ಅನ್ನೋ ಥರನೇ ಮಾಡ್ತಾ ಇರೋದು, ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದೀವಿ. ಸೊ ಓಕೆ ಫ್ರೆಂಡ್ಸ್, ಹಂಗೆ ನಿಮ್ಗೆಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ರೆಗ್ಯುಲರ್ ವ್ಯೂವರ್ಸ್ ಏನಾದ್ರು ಇದ್ರೆ ನೀವು ಒಂದ್ ಸ್ವಲ್ಪ ಅವಾಯ್ಡ್ ಮಾಡಿ ಈ ಥರ ಎಲ್ಲ ಕಮೆಂಟ್ಸ್ ಮಾಡೋದನ್ನ, ಓಕೆನಾ? ಸೊ ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ಖುಷಿ ಅಮ್ಮಗೆ ಊಟ ಮಾಡಿಸಿದ್ದೈತೆ, ಅವಳು ಆರಾಮಾಗಿ ಮಲ್ಕೊತಾ ಇದ್ದಾಳೆ. ಇನ್ನು ನಮ್ಮ ಕೆಲಸನ ಆಯ್ತಾ, ಅಮ್ಮಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಸೋಮು ಮತ್ತೆ ಅಮ್ಮ ಇನ್ನೂ ಬಂದಿಲ್ಲ, ಹಾಸ್ಪಿಟಲ್ಗೆ ಹೋಗಿರೋದು, ಇನ್ನೂ ಲೇಟ್ ಆಗುತ್ತಂತೆ.
ಅವ್ರು ಇನ್ನೂ ಲೇಟ್ ಆಗುತ್ತಂತಮ್ಮ.
ಬಂದು ಅವ್ರು ಏನಕ್ಕೆ ಹೋಗಿದ್ರು, ಏನಕ್ಕೆ ಇದಾಯ್ತು ಅನ್ನೋದನ್ನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮಗೆ ಇನ್ನೂ ಏನು ಕತೆ ಅನ್ನೋದನ್ನ ತಿಳಿಸ್ತೀನಿ, ಓಕೆನಾ? ಎಲ್ಲರೂ ಆ್ಯಕ್ಚುಲಿ ಬೇಜಾರಲ್ಲಿದ್ವಿ. ಸೊ ನೋಡೋಣ, ಅವ್ರು ಬಂದಮೇಲೆ ಗೊತ್ತಾಗುತ್ತೆ ಏನು ಎತ್ತ ಅಂತ. ಓಕೆ, ಸೊ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋ ಮತ್ತೆ ಇನ್ನೊಂದು ವ್ಲಾಗ್ನೊಂದಿಗೆ. Thank you for watching. ರಮ್ಯನೂ ನಮ್ಮ ವ್ಲಾಗಲ್ಲಿ ಬರ್ತಾ ಇರಬೇಕಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೀವೇನಾದ್ರು ಬ್ಯಾಡ್ ಕಮೆಂಟ್ಸ್ ಮಾಡ್ತೀರಾ, ರಮ್ಯ ನಿನ್ನ ಮೇಲೆ ವ್ಲಾಗಲ್ಲಿ ತೋರಿಸಲ್ಲ. <laughs> Okay, bye.